ಮೈಸೂರಲ್ಲಿ ಕೇವಲ 14 ಸೈಟ್ ತಗೊಂಡಂತಹ ಸಿದ್ದರಾಮಯ್ಯ ಅವ್ರ ಮೇಲೆ ಕೇಸ್ ಹಾಕಿ ತನಿಖೆ ಮಾಡಿ ಒತ್ತುವರಿ ಮಾಡ್ತಾ ಇದ್ದಾರೆ, ರಾಜಕೀಯ ಕೂಡಿಸ್ತಾ ಇದ್ದಾರೆ. ಅಲ್ಲೇ ಮೈಸೂರಲ್ಲೇ MLA MLC ನೂರಾರು ಸೈಟ್ ಪಡ್ಕೊಂಡ್ರು ಕೂಡ ಅವ್ರ ಮೇಲೆ ತನಿಖೆ ಇಲ್ಲ ಅಂತ ಆರೋಪ ಮಾಡಿದ್ದಾರೆ ನಿಮ್ಮ ಪಕ್ಷದ ಶಾಸಕ.
ST Somashekar ಅವರು ನಮ್ಮ ಪಕ್ಷದ ಸಿಂಬಲಲ್ಲೇ ಗೆದ್ದು ಶಾಸಕರಾಗಿರುವಂಥವ್ರು. ಅವರು ಮಂಡ್ಯದಲ್ಲಿ, ಅದು ಚನ್ನಪಟ್ಟಣದಲ್ಲಿ ಎಲೆಕ್ಷನ್ ನಡೀತಾ ಇದೆ ಅಂತಂದಾಗ ಅಲ್ಲಿ ಕಾಂಗ್ರೆಸ್ ವೇದಿಕೆಗೆ ಹೋಗ್ತಾರೆ. MLC election ಆದರೆ, ರಾಜ್ಯಸಭಾ ಎಲೆಕ್ಷನ್ ಆದರೆ ಕಾಂಗ್ರೆಸ್ ಪರ ಕೈ ಎತ್ತುತ್ತಾರೆ. ಈ ರೀತಿ ನೈತಿಕ ಅಧಪತನವನ್ನು ತೋರಿಸ್ತಾ ಇರುವಂತ ST Somashekar ಅವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಅದನ್ನು ಅವ್ರ ಬಗ್ಗೆ ಜನಕ್ಕೆ ಗೊತ್ತು. ಈ ಮೂಡಾ ಪ್ರಕರಣ ಇಷ್ಟೆಲ್ಲ ಸಂಭವಿಸ್ತಲ್ಲ, ಫಸ್ಟ್ ಸಿದ್ದರಾಮಯ್ಯನವ್ರಿಗೆ 14 ಸೈಟ್ ಕೊಟ್ರಲ್ಲ, ಆವಾಗ ಮೈಸೂರಿನ ಉಸ್ತುವಾರಿ ಸಚಿವರು ಯಾರಾಗಿದ್ರು? ಇದೇ ST Somashekar ಅವರು. ಮುಡಾದಲ್ಲಿ ನೂರಾರು ಸೈಟ್ ತಗೊಂಡಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರ್ಯಾರು ತಗೊಂಡಿದ್ದಾರೆ ನಿಮ್ಗೆ ಗೊತ್ತಲ್ಲ? ನೀವು ಯಾರ್ಯಾರ ಜೊತೆ ನಿಮ್ ಜೊತೆ ಇದ್ರು, ನಿಮ್ಮಿಂದ ಯಾರು ಇನ್ಫ್ಲೂಯೆನ್ಸ್ ಮಾಡ್ಕೊಂಡಿದ್ದಾರೆ ಅದು ನಿಮ್ಗೆ ಗೊತ್ತಲ್ಲ ಸರ್. ದಯವಿಟ್ಟು ಹೇಳಿ ಸರ್. ನೀವಿರುವಾಗಲೇ ಕೊಟ್ಟಿರೋದಲ್ವಾ ಸಿದ್ದರಾಮಯ್ಯನವ್ರಿಗೂ? ಹಾಗಾದ್ರೆ ಆ ಒಂದು ಪ್ರಕರಣದಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ ಅಂತ ಹೇಳಕ್ಕಾಗುತ್ತಾ ಸರ್? ನಿಮಗೆ ವಿಚಾರ ಗೊತ್ತಿತ್ತು ಅಂದ್ರೆ ಸ್ಪಷ್ಟವಾಗಿ ಇಂತಿಂಥವನು ಸೈಟ್ ತಗೊಂಡಿದ್ದಾನೆ, ಇಂತಿಂಥ MLA ಇಷ್ಟಿಷ್ಟು ಸೈಟ್ ಹೊಡೆದಿದ್ದಾರೆ, ದಯವಿಟ್ಟು ಹೇಳಿ ಸರ್. ಸುಮ್ಮನೆ ಗಾಳಿ ಗುಂಡು ಹಾಕ್ಬಿಟ್ಟು ಹೋಗ್ಬೇಡಿ.
ಯತ್ನಾಳ್ ಅವ್ರನ್ನ ಟೀಮಿಂದ ದೂರ ಸರಿಸಿದ್ದಾರೆ.
ಇವತ್ತು ಬೇರೆ ವಿಚಾರದ ಬಗ್ಗೆ ಮಾತಾಡೋಣ. ಆ ವಿಚಾರದ ಬಗ್ಗೆ ಈಗ ಆಲ್ರೆಡಿ ಅದೊಂದು ಘಟನೆ ನಡೆದು 15-20 ದಿನದ ಮೇಲೆ ಆಯಿತು. ಅದ್ರ ಬಗ್ಗೆ ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಾಯಿತು. ಆದ್ರೆ ಸಮಾಜವನ್ನ, ರಾಜ್ಯವನ್ನ ಕಾಡ್ತಾ ಇರುವಂತ ವಿಚಾರಗಳ ಬಗ್ಗೆ ಇಲ್ಲಿ ಮಾತಾಡೋಣ.
ಪ್ರಯತ್ನ ಏನಾದ್ರು ನಡೀತಾ ಇದೆ.
ಮೈಸೂರಲ್ಲಿ ಕೇವಲ 14 ಸೈಟ್ ತಗೊಂಡಂತಹ ಸಿದ್ದರಾಮಯ್ಯ ಅವ್ರ ಮೇಲೆ ಕೇಸ್ ಹಾಕಿ ತನಿಖೆ ಮಾಡಿ ಒತ್ತುವರಿ ಮಾಡ್ತಾ ಇದ್ದಾರೆ, ರಾಜಕೀಯ ಕೂಡಿಸ್ತಾ ಇದ್ದಾರೆ. ಅಲ್ಲೇ ಮೈಸೂರಲ್ಲೇ MLA MLC ನೂರಾರು ಸೈಟ್ ಪಡ್ಕೊಂಡ್ರು ಕೂಡ ಅವ್ರ ಮೇಲೆ ತನಿಖೆ ಇಲ್ಲ ಅಂತ ಆರೋಪ ಮಾಡಿದ್ದಾರೆ ನಿಮ್ಮ ಪಕ್ಷದ ಶಾಸಕ.
ST Somashekar ಅವರು ನಮ್ಮ ಪಕ್ಷದ ಸಿಂಬಲಲ್ಲೇ ಗೆದ್ದು ಶಾಸಕರಾಗಿರುವಂಥವ್ರು. ಅವರು ಮಂಡ್ಯದಲ್ಲಿ, ಅದು ಚನ್ನಪಟ್ಟಣದಲ್ಲಿ ಎಲೆಕ್ಷನ್ ನಡೀತಾ ಇದೆ ಅಂತಂದಾಗ ಅಲ್ಲಿ ಕಾಂಗ್ರೆಸ್ ವೇದಿಕೆಗೆ ಹೋಗ್ತಾರೆ. MLC election ಆದರೆ, ರಾಜ್ಯಸಭಾ ಎಲೆಕ್ಷನ್ ಆದರೆ ಕಾಂಗ್ರೆಸ್ ಪರ ಕೈ ಎತ್ತುತ್ತಾರೆ. ಈ ರೀತಿ ನೈತಿಕ ಅಧಪತನವನ್ನು ತೋರಿಸ್ತಾ ಇರುವಂತ ST Somashekar ಅವ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಅದನ್ನು ಅವ್ರ ಬಗ್ಗೆ ಜನಕ್ಕೆ ಗೊತ್ತು. ಈ ಮೂಡಾ ಪ್ರಕರಣ ಇಷ್ಟೆಲ್ಲ ಸಂಭವಿಸ್ತಲ್ಲ, ಫಸ್ಟ್ ಸಿದ್ದರಾಮಯ್ಯನವ್ರಿಗೆ 14 ಸೈಟ್ ಕೊಟ್ರಲ್ಲ, ಆವಾಗ ಮೈಸೂರಿನ ಉಸ್ತುವಾರಿ ಸಚಿವರು ಯಾರಾಗಿದ್ರು? ಇದೇ ST Somashekar ಅವರು. ಮುಡಾದಲ್ಲಿ ನೂರಾರು ಸೈಟ್ ತಗೊಂಡಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರ್ಯಾರು ತಗೊಂಡಿದ್ದಾರೆ ನಿಮ್ಗೆ ಗೊತ್ತಲ್ಲ? ನೀವು ಯಾರ್ಯಾರ ಜೊತೆ ನಿಮ್ ಜೊತೆ ಇದ್ರು, ನಿಮ್ಮಿಂದ ಯಾರು ಇನ್ಫ್ಲೂಯೆನ್ಸ್ ಮಾಡ್ಕೊಂಡಿದ್ದಾರೆ ಅದು ನಿಮ್ಗೆ ಗೊತ್ತಲ್ಲ ಸರ್. ದಯವಿಟ್ಟು ಹೇಳಿ ಸರ್. ನೀವಿರುವಾಗಲೇ ಕೊಟ್ಟಿರೋದಲ್ವಾ ಸಿದ್ದರಾಮಯ್ಯನವ್ರಿಗೂ? ಹಾಗಾದ್ರೆ ಆ ಒಂದು ಪ್ರಕರಣದಲ್ಲಿ ನೀವು ಕೂಡ ಭಾಗಿಯಾಗಿದ್ರಿ ಅಂತ ಹೇಳಕ್ಕಾಗುತ್ತಾ ಸರ್? ನಿಮಗೆ ವಿಚಾರ ಗೊತ್ತಿತ್ತು ಅಂದ್ರೆ ಸ್ಪಷ್ಟವಾಗಿ ಇಂತಿಂಥವನು ಸೈಟ್ ತಗೊಂಡಿದ್ದಾನೆ, ಇಂತಿಂಥ MLA ಇಷ್ಟಿಷ್ಟು ಸೈಟ್ ಹೊಡೆದಿದ್ದಾರೆ, ದಯವಿಟ್ಟು ಹೇಳಿ ಸರ್. ಸುಮ್ಮನೆ ಗಾಳಿ ಗುಂಡು ಹಾಕ್ಬಿಟ್ಟು ಹೋಗ್ಬೇಡಿ.
ಯತ್ನಾಳ್ ಅವ್ರನ್ನ ಟೀಮಿಂದ
ಇವತ್ತು ಬೇರೆ ವಿಚಾರದ ಬಗ್ಗೆ ಮಾತಾಡೋಣ. ಆ ವಿಚಾರದ ಬಗ್ಗೆ ಈಗ ಆಲ್ರೆಡಿ ಅದೊಂದು ಘಟನೆ ನಡೆದು 15-20 ದಿನದ ಮೇಲೆ ಆಯಿತು. ಅದ್ರ ಬಗ್ಗೆ ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಾಯಿತು. ಆದ್ರೆ ಸಮಾಜವನ್ನ, ರಾಜ್ಯವನ್ನ ಕಾಡ್ತಾ ಇರುವಂತ ವಿಚಾರಗಳ ಬಗ್ಗೆ ಇಲ್ಲಿ ಮಾತಾಡೋಣ.
ಜನ ಪ್ರಯತ್ನ ಏನಾದ್ರು ನಡೀತಾ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.